ಮಳೆ ಇಲ್ಲವಲ್ಲ, ಮಳೆ ಇಲ್ಲವಲ್ಲ ಎಂದೆಲ್ಲ ಜನ ಬೊಬ್ಬೆ ಹೊಡೆಯುವರು. ಮರವೆಲ್ಲ ಕಡಿದು ವನವೆಲ್ಲ ನಾಶ ಮಾಡಿ ಮಳೆ ಇನ್ನೆಲ್ಲಿ ಸುರಿಯುವುದು? ಮಳೆ ಇಲ್ಲವಲ್ಲ, ಮಳೆ ಇಲ್ಲವಲ್ಲ ಎಂದೆಲ್ಲ ಜನ ಬೊಬ್ಬೆ ಹೊಡೆಯುವರು. ಮರವೆಲ್ಲ ಕಡಿದು ವನವೆಲ್ಲ ನಾಶ ಮಾಡಿ ಮಳೆ ಇನ್ನೆಲ್ಲಿ ಸುರಿಯುವುದು? ಈ ಸಾರಿ ಬೇಸಿಗೆ ಕರ್ನಾಟಕವನ್ನೇ ಅಲ್ಲಾಡಿಸಿ ಬಿಟ್ಟಿಹುದು. ಅದರಲ್ಲೂ ಮಧ್ಯಮ ಕೆಳವರ್ಗದ ಜನ ತತ್ತರಿಸಿಯೇ ಹೋಗಿಹರು. ಒಂದಿಷ್ಟು ಜೀವಗಳು ಹೋಗೇ ಬಿಟ್ಟವು, ಇನ್ನಷ್ಟು ಜೀವಗಳು ನರಳಿದವು. ಪ್ರಾಣಿ ಪಕ್ಷಿಗಳು ಕಣ್ಣ ಮುಂದೆಯೇ ಒದ್ದಾಡುವುದನ್ನು ಕಂಡೆವು. ಪ್ರಾಣಿ ಪಕ್ಷಿಗಳು ಕಣ್ಣ ಮುಂದೆಯೇ ಒದ್ದಾಡುವುದನ್ನು ಕಂಡೆವು. ಮಳೆ ಸ್ವಲ್ಪ ಬಂದ ಮೇಲೆ ತಾಪಮಾನವು ಅಷ್ಟೋ ಇಷ್ಟು ಅಡಗಿಹುದು. ಈ ತಾಪಮಾನವು ನಮಗೆಲ್ಲ ಬಹುದೊಡ್ಡ ಪಾಠವಂತೂ ಆಗಿಹುದು. ಈ ತಾಪಮಾನವು ನಮಗೆಲ್ಲ ಬಹುದೊಡ್ಡ ಪಾಠವಂತೂ ಆಗಿಹುದು. ವರ್ಷ ವರ್ಷವೂ ತಾಪಮಾನವು ಹೆಚ್ಚುತ್ತಲೇ ಬರುತ್ತಿಹುದು. ಪರಿಸರ ಹೀಗೆ ನಿರ್ಲಕ್ಷಿಸಿದರೆ ತಾಪಮಾನಕ್ಕೆ ಮನುಕುಲ ನಾಶ ನಿಶ್ಚಿತವು. ಆ ಹಂತಕ್ಕೆ ನಾವು ತಲುಪುವ ಮುನ್ನವೇ ಎಚ್ಚೆತ್ತುಕೊಳ್ಳಬೇಕಿಹುದು. ಆ ಹಂತಕ್ಕೆ ನಾವು ತಲುಪುವ ಮುನ್ನವೇ ಎಚ್ಚೆತ್ತುಕೊಳ್ಳಬೇಕಿಹುದು. ಸಾಲು ಮರದ ತಿಮ್ಮಕ್ಕನ ನೆನೆದು ಎಲ್ಲರೂ ಗಿಡ ನೆಡಬೇಕಿಹುದು. ಸಾಲು ಮರದ ತಿಮ್ಮಕ್ಕನ ನೆನೆದು ಎಲ್ಲರೂ ಗಿಡ ನೆಡಬೇಕಿಹುದು. ಸರ್ಕಾರ, ಸಂಘ ಸಂಸ್ಥೆಗಳೆಲ್ಲವೂ ನೇತೃತ್ವವನ್ನು ವಹಿಸಲು ಬೇಕು. ತಾಲೂಕು, ಜಿಲ್ಲೆ, ಹೋಬಳಿ, ನಗರಗಳೆಲ್ಲೆಡೆ ಗಿಡ ನೆಡೋ ಕಾರ್ಯ ಆಗಲು ಬೇಕು. ಮಳೆಗಾಲದಲ್ಲಿ 100% ಗಿಡ ನೆಡೋ ಕಾರ್ಯವಾಗಲಿ. 50% ಅದರಲ್ಲಿ ಬೆಳೆದರೆ ರಾಜ್ಯದ ಹಸಿರನ್ನು ನಾವು ಕಾಣುವೆವು. ಆಗ ಆಮ್ಲಜನಕ ಹೆಚ್ಚಳವಾಗಿ, ಭೂಮಾತೆಯು ತಂಪಾಗಿ, ತಾಪಮಾನ ಕುಸಿತವಾಗಿ, ಮನಸ್ಸಿಗೆ ಆಹ್ಲಾದ, ಆರೋಗ್ಯ ಭಾಗ್ಯ, ಬರದ ಕೊರತೆ ನೀಗುವುದು. ಪ್ರಕೃತಿ ತನ್ನ ಕಷ್ಟವ ಸಹಿಸಿ ನಮಗೆಲ್ಲ ಸಹಾಯ ಮಾಡುತ್ತಿಹುದು. ಅದಕ್ಕೆ ಪೂರಕ ಕೆಲಸ ಮಾಡದಿದ್ರೆ ನಮಗೆಲ್ಲಿ ಕ್ಷಮೆಯೂ ಇರುವುದು? ಮುಂದಿನ ವರ್ಷಕ್ಕೆ ಬಿಸಿಲು ತಾಪ ತಡೆಯಲು ನಾವೆಲ್ಲ ಕಾರ್ಯಮುಖರಾಗೋಣ. ಇಂದಿನ ವರ್ಷದ ಬಿಸಿಲು ನೆನಪಿಟ್ಟುಕೊಂಡು ಗಿಡಗಳ ನೆಟ್ಟು ಬೆಳೆಸೋಣ. ಫ್ಲೈಓವರು, ಉದ್ದುದ್ದ ರಸ್ತೆ ಮುಂತಾದವನ್ನು ಕಡಿಮೆ ಮಾಡೋಣ. ಕೆರೆಕಟ್ಟೆ, ಇಂಗುಗುಂಡಿ ಮುಂತಾದ ನೀರಾವರಿ ಯೋಜನೆಗಳನ್ನು ಹಾಕೋಣ.
ಅಭಿವೃದ್ಧಿ ಕಲ್ಪನೆ ಬದಲಾಗದಿದ್ದರೆ ದೇಶವು ಸಿಮೆಂಟು ಕಾಡಾಗುವುದು. ಮುಂದಿನ ಪೀಳಿಗೆಗೆ ವಾತಾವರಣವು ಅಪಾಯಕಾರಿಯಾಗುವುದು. ಈ ವಾತಾವರಣದಿ ಬಿಟ್ಟು ಹೋದರೆ ಮಕ್ಕಳಿಗೆ ನೆಮ್ಮದಿ ಸಿಗುವುದೇ ಇಲ್ಲ. ಈಗಲೇ ಕಾರ್ಯೋನ್ಮುಖರಾಗದಿದ್ದರೆ ನಮ್ಮನ್ನು ಮಕ್ಕಳು ಕ್ಷಮಿಸುವುದಿಲ್ಲ. ಈಗಲೇ ಕಾರ್ಯೋನ್ಮುಖರಾಗದಿದ್ದರೆ ನಮ್ಮನ್ನು ಮಕ್ಕಳು ಕ್ಷಮಿಸುವುದಿಲ್ಲ. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ, ತಪ್ಪಿಸಲು ಸುಗಬರದ ಬವಣೆ. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ, ತಪ್ಪಿಸಲು ಸುಗಬರದ ಬವಣೆ, ತಪ್ಪಿಸಲು ಸುಗಬರದ ಬವಣೆ, ತಪ್ಪಿಸಲು ಸುಗಬರದ ಬವಣೆ.